ನಿಂಬೆ ಹುಲ್ಲನ್ನು ನೀರಿಗೆ ಹಾಕಿ ಕುದಿಸಿ ತಯಾರು ಮಾಡಿದ ಚಹಾ ಕುಡಿಯುವುದರಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತದೆಯಲ್ಲದೆ ನೆಗಡಿ, ಕೆಮ್ಮಿಗೂ ಔಷಧಿಯಾಗುತ್ತದೆ. ಮಕ್ಕಳಿಗೆ ಅಜೀರ್ಣದಿಂದಾದ ಹೊಟ್ಟೆ ನೋವು ಇದ್ದಲ್ಲಿ ನಿಂಬೆ ಹುಲ್ಲು ಕುದಿಸಿದ ನೀರಿಗೆ ಕೊಂಚ ಹಾಲು, ಬೆಲ್ಲ ಬೆರೆಸಿ ಕುಡಿಸಬೇಕು. 1ರಿಂದ 3 ವರ್ಷದ ಮಕ್ಕಳಿಗೆ ದಿನಕ್ಕೆ 3 ಬಾರಿ 1 ಚಮಚೆಯಷ್ಟು ಕುಡಿಸಬೇಕು. ಮಕ್ಕಳಲ್ಲಿ ಜ್ವರ ಇದ್ದಾಗ ನಿಂಬೆ ಹುಲ್ಲಿನ ಕಷಾಯಕ್ಕೆ ಕಾಲು ಚಮಚೆ ಶುಂಠಿ ರಸ ಮತ್ತು ಬೆಲ್ಲ ಸೇರಿಸಿ ಅದೇ ಪ್ರಮಾಣದಲ್ಲಿ ಕುಡಿಸಬೇಕು. ನಿಂಬೆ ಹುಲ್ಲಿನ ಕಷಾಯಕ್ಕೆ 1 ಚಮಚೆ ಪುದೀನ ರಸ, ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿ, ಒಣಶುಂಠಿ ಪುಡಿ ಮತ್ತು ಬೆಲ್ಲ ಸೇರಿಸಿ 2-3 ಗಂಟೆಗೊಮ್ಮೆ ಕುಡಿಯುತ್ತಾ ಬಂದರೆ ಹೊಟ್ಟೆಯುಬ್ಬರ, ಹೊಟ್ಟೆನೋವು, ಎದೆಯುರಿ ಗುಣ ಕಾಣುತ್ತದೆ.